ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಉಪವಾಸದ ಬಗ್ಗೆ ಇವತ್ತಿನ ದಿನ ಮುಖ್ಯವಾದ ವಿಷಯವನ್ನು ನಾನು ಇಲ್ಲಿ ಹೇಳುವನಿದ್ದೀನಿ. ನಾಡಿದ್ದು ಉಪವಾಸ ಇದೆ, 26ನೇ ತಾರೀಕು ಉಪವಾಸ. ಏಕಾದಶಿಯಂದು ನಿರಾಹಾರ ಉಪವಾಸ ಮಾಡಬೇಕು. ಮರುದಿವಸ 27ನೇ ತಾರೀಕು ಸಾಮಾನ್ಯವಾಗಿ ದ್ವಾದಶಿಯ ದಿವಸ ನಾವು ಸೂರ್ಯೋದಯದಿಂದ 1 ಗಂಟೆ ಒಳಗಡೆ ಅಥವಾ 1.5 ಗಂಟೆ ಒಳಗಡೆ ನಾವು ಊಟವನ್ನು ಮಾಡಬೇಕು. ಅದನ್ನು ಪಾರಣೆ ಎಂಬುದಾಗಿ ಕರೀತಾರೆ. ಅದರ ಮೇಲೆ ನಾವು ಊಟವನ್ನು ಮಾಡಿದ್ರೆ ಏಕಾದಶಿ ಮಾಡಿದ ಪುಣ್ಯವು ನಾಶವಾಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಆದ್ದರಿಂದ ದ್ವಾದಶಿಯ ದಿವಸ, ಏಕಾದಶಿಯ ಮರು ದಿವಸ ನಾವು 1.5 ಗಂಟೆ ಒಳಗಡೆ, ಸೂರ್ಯೋದಯ ಆಗಿ 1 ಗಂಟೆ ಒಳಗಡೆ ನಾವು ಊಟವನ್ನು ಮಾಡಬೇಕು. ಆದರೆ ಈ ಬಾರಿ ಹಾಗಲ್ಲ. ಏಕಾದಶಿ ಪ್ರಾರಂಭವಾಗಿದ್ದು ಮರುದಿವಸ 10:30, 10 ಗಂಟೆ ಅಥವಾ 10:30 ತನಕವೂ ಕೂಡ, ಕೆಲವರಿಗೆ 10 ಗಂಟೆ, ಕೆಲವರಿಗೆ 10:30 ತನಕವೂ ಕೂಡ ಉಪವಾಸ ಇದೆ. ಆದ್ದರಿಂದ ವಿವಾದವಿಲ್ಲದೆ ಎಲ್ಲರೂ 10:30 ಸಮಯಕ್ಕೆ ಊಟವನ್ನು ಮಾಡಬೇಕು. ಅಲ್ಲಿಯ ತನಕ ಊಟವನ್ನು ಮಾಡಬಾರ್ದು. ಇದು ಬಹಳ ಮುಖ್ಯವಾದ ವಿಷಯ. ಉಳಿದ ಏಕಾದಶಿಗಳಂತೆ ಈ ಏಕಾದಶಿಯು ಕೂಡ ಮರುದಿವಸ ಬೇಗ ಊಟವನ್ನು ಮಾಡಬಾರ್ದು. ಮರುದಿವಸ 10:30 ತನಕ ಕಾಯ್ದು ಅನಂತರ ತಾವು ಮಾಡಿದ ಅಡುಗೆಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡಿ ತೀರ್ಥಾದಿಗಳನ್ನು ಸ್ವೀಕರಿಸಿ ಅನಂತರವೇ ಭೋಜನವನ್ನು ಮಾಡಬೇಕು. ಅದುವೇ ದ್ವಾದಶಿಯ ಪಾರಣೆ ಎಂಬುದಾಗಿ ಕರೆಸಿಕೊಳ್ಳುತ್ತೆ. ಇದನ್ನು ಹರಿವಾಸರ ಅಂತ ಕರೀತಾರೆ. ಹರಿವಾಸರ ಅಂತಂದರೆ ಅದು ಕೂಡ ಏಕಾದಶಿಯಂತೆ. ಏಕಾದಶಿಯ ದಿವಸ ನಾವು ಹೇಗೆ ಒಂದು ಅನ್ನ ತಿಂದರೂ, ಒಂದು ಕಾಳು ನೀರು ಕುಡಿದ್ರೂ ಅದು ಮಹಾಪಾತಕಗಳಲ್ಲಿ, ಮಹಾಪಾಪದಲ್ಲಿ ಸೇರುತ್ತೋ, ಅದರಂತೆ ದ್ವಾದಶಿಯ ದಿವಸ ಹರಿವಾಸರ ಇದ್ದಾಗ ಏನು ತಿಂದರೂ ಏನು ಕುಡಿದರೂ ಕೂಡ ಅಷ್ಟೇ ಪಾಪ ಬರುತ್ತೆ ಅಥವಾ ಅದಕ್ಕಿಂತ ಹೆಚ್ಚು ಪಾಪ ಬರುತ್ತೆ. ಆದ್ದರಿಂದ ಏಕಾದಶಿ ಇನ್ನೂ ಮುಗುದೇ ಇರೋದಿಲ್ಲ, ಅಷ್ಟರಲ್ಲಿ ನಾವು ತಿಂದುಬಿಟ್ರೆ ಅದು ಅಪರಾಧ ಆಗುತ್ತೆ. ಹಾಗಾಗಿ ದ್ವಾದಶಿ ದಿವಸ 10:30 ತನಕ ನಿರೀಕ್ಷೆ ಮಾಡಿ, ಅಲ್ಲಿಯ ತನಕ ಜಪತಪಾದಿಗಳನ್ನು ಮಾಡಿ ಅನಂತರವೇ ಎಲ್ಲರೂ ಕೂಡ ಭೋಜನವನ್ನು ಸ್ವೀಕಾರ ಮಾಡಬೇಕು. ಈ ಉಪವಾಸದ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಉಪವಾಸಗಳು ಅನೇಕ ವಿಧವಾಗಿವೆ. ಒಪ್ಪತ್ತು ಊಟ ಮಾಡುವುದು, ಇದು ಒಂದು ಬಗೆಯ ಉಪವಾಸ. ನಕ್ತ ಭೋಜನ, ಹಗಲೆಲ್ಲ ಉಪವಾಸ ಇದ್ದು ರಾತ್ರಿ ಊಟ ಮಾಡೋದು, ಇದು ಒಂದು ಬಗೆಯ ಉಪವಾಸ. ಅಥವಾ ಫಲಾಹಾರ, ಕೇವಲ ಹಣ್ಣುಗಳನ್ನು ಸ್ವೀಕಾರ ಮಾಡುವುದು.
ಈಗ ಫಲಾಹಾರ ಅಂದರೆ ಅವಲಕ್ಕಿ, ಉಪ್ಪಿಟ್ಟು, ಇಡ್ಲಿ, ದೋಸೆ ಎಲ್ಲವನ್ನೂ ಕೂಡ ಫಲಾಹಾರ ಅಂದ್ಬಿಡ್ತಾರೆ. ಅದ್ಯಾವುದು ಫಲಾಹಾರ ಅಲ್ಲ, ಅವೆಲ್ಲವೂ ಕೂಡ ಅನ್ನವೇ. ಯಾವುದು ಬೇಯಿಸಿರ್ತೀವಿ, ಬೇಯಿಸಿ ಮಾಡಿರುವುದೆಲ್ಲವೂ ಕೂಡ ಅನ್ನವೇ ಶಾಸ್ತ್ರದಲ್ಲಿ. ಅದಕ್ಕೆ ಅದು ಆಕಾರಗಳು ಬೇರೆ ಅಷ್ಟೆ. ಅದರಲ್ಲಿ ಎರಡು ವಿಧ, ಬೇಯಿಸಿದ್ರಲ್ಲೂ ಎರಡು ವಿಧ ಇದೆ. ನೀರು ಹಾಕಿ ಬೇಯಿಸುವುದು ಒಂದು, ಹಾಲು ಹಾಕಿ ಬೇಯಿಸುವುದು ಒಂದು. ನೀರು ಹಾಕಿ ಬೇಯಿಸಿದರೆ ಅದು ಮುಸುರೆ, ಯಾವುದೇ ಆಗಲಿ ಅದನ್ನು ಮುಸುರೆ, ಅದನ್ನು ಮುಟ್ಟಿದ್ರೆ ಕೈ ತೊಳ್ಕೋಬೇಕು ಅಂತ. ಹಾಲು ಹಾಕಿ ಬೇಯಿಸಿದಾಗ ಮುಸುರೆ ದೋಷ ಬರಲ್ಲ. ಅಥವಾ ಹುರಿದದ್ದು, ಯಾವುದನ್ನು ಹುರಿತೀವಿ ಭರ್ಜಿತಂ ಫಲವದ್ಗ್ರಾಹ್ಯಂ ಅಂತ, ಅದು ಕೂಡ ಮುಸುರೆ ಆಗಲ್ಲ. ಉಳಿದಿದ್ದೆಲ್ಲವೂ ಕೂಡ ಮುಸುರೆ. ಹಾಗೆ ಸಂಪ್ರದಾಯ ಇರಲಿ. ಈಗ ಉಪವಾಸಗಳು ಅನೇಕ ವಿಧ ಅಂತ ಹೇಳ್ತಾ ಇದ್ದೆ. ಫಲಾಹಾರ ಸ್ವೀಕಾರ ಮಾಡೋದು ಇದು ಕೂಡ ಒಂದು ಬಗೆಯ ಉಪವಾಸ. ಇನ್ನೊಂದು ಮಿತಾಹಾರ, ಅಂದರೆ ಗೃಹಸ್ಥರು ಕೇವಲ 32 ತುತ್ತು ಮಾತ್ರ ಊಟ ಮಾಡೋದು, ಯತಿಗಳು ಕೇವಲ 8 ತುತ್ತು ಊಟ ಮಾಡುವುದು, ಒಂದು ಹೊತ್ತು ಮಾತ್ರ ಊಟ ಮಾಡೋದು, ಇದು ಕೂಡ ಉಪವಾಸವೇ. ಆಮೇಲೆ ಇನ್ನೂ ಒಂದು, ಕೇವಲ 2 ಹೊತ್ತು ಮಾತ್ರ ಊಟ, ಮಧ್ಯದಲ್ಲಿ ಏನು ಸ್ವೀಕಾರ ಮಾಡೋ ಹಾಗಿಲ್ಲ, ಅದು ಕೂಡ ಒಂದು ಬಗೆಯ ಉಪವಾಸ. ಮತ್ತು ಅಲವಣ ವ್ರತ, ಉಪ್ಪನ್ನು ಬಿಟ್ಟು ಊಟ ಮಾಡುವುದು, ಅದು ಕೂಡ ಒಂದು ಬಗೆಯ ಉಪವಾಸ. ಅಕ್ಷಾರ ಲವಣ ವ್ರತ, ಕ್ಷಾರ ಪದಾರ್ಥಗಳು ಅಂತ ಕೆಲವಿದೆ, ಖಾರ, ಹುಣಸೆ ಹಣ್ಣು, ಆಮೇಲೆ ಕೆಲವು ಬಗೆಯ ತರಕಾರಿಗಳು, ಹಣ್ಣುಗಳು, ಇವೆಲ್ಲವನ್ನು ಬಿಟ್ಟು ಊಟ ಮಾಡುವುದು, ಅಕ್ಷಾರ ಮತ್ತು ಅಲವಣ ಎರಡನ್ನು ಸೇರಿಸಿ ಮಾಡೋದು, ಇದು ಒಂದು ಬಗೆಯ ಉಪವಾಸ. ಹಾಗೆ ಮಿತಾಹಾರ, ಸ್ವಲ್ಪ ಮಾತ್ರ ಊಟ ಮಾಡುವುದು, ಇದು ಕೂಡ ಉಪವಾಸ. ಹೀಗೆ ಉಪವಾಸಗಳಲ್ಲಿ ಅನೇಕ ವಿಧವಾದ ಬಗೆಗಳಿವೆ. ಇನ್ನು ಕೆಲವು ದ್ರವಾಹಾರ ಸೇವನೆ, ಯಾವುದನ್ನು ಹಲ್ಲು ಕಚ್ಚಿ ತಿನ್ನದೇನೆ ಕೇವಲ ದ್ರವವನ್ನು ಮಾತ್ರ ಸ್ವೀಕಾರ ಮಾಡೋದು, ಇದು ಒಂದು ಬಗೆಯ ಉಪವಾಸ. ಹತ್ತಾರು ಕ್ರಮಗಳಿದೆ. ಅದರಲ್ಲಿ ಕೆಲವರು ಗುರುವಾರ ಒಪ್ಪತ್ತು ಮಾಡ್ತಾರೆ, ಇನ್ನು ಕೆಲವು ಸಾಧಕರು ದಶಮಿ ಮತ್ತು ದ್ವಾದಶಿ ಅಕ್ಷಾರ ಲವಣ ಮಾಡ್ತಾರೆ. ಉಪ್ಪು, ಖಾರ, ಹುಳಿ ಏನನ್ನೂ ತಿನ್ನಲ್ಲ, ಕೇವಲ ಹವಿಷ್ಯ ಪದಾರ್ಥವನ್ನು ಮಾತ್ರ ಸ್ವೀಕಾರ ಮಾಡ್ತಾರೆ ದಶಮಿ ಮತ್ತು ದ್ವಾದಶಿಯ ದಿವಸ. ಅದು ಒಂದು ಬಗೆಯ ಉಪವಾಸ. ಹೀಗೆ ಉಪವಾಸಗಳನ್ನು ಈಗ ಪ್ರಕೃತ ಏಕಾದಶಿ ಉಪವಾಸ ಅದು ನಿರಾಹಾರ ಉಪವಾಸ. ನಿರಾಹಾರ ಅಂದರೆ ಅನ್ನ ನೀರು ಪೂರ್ಣ ಬಿಡೋದು, ಏನನ್ನೂ ಸ್ವೀಕಾರ ಮಾಡೋ ಹಾಗಿಲ್ಲ, ಇದು ನಿರಾಹಾರ ಉಪವಾಸ. ಈ ಎಲ್ಲ ಹತ್ತಾರು ಬಗೆಯ ಉಪವಾಸಗಳಲ್ಲಿ ಯಾವುದು ನಿರಾಹಾರ ಉಪವಾಸವೋ ಅದೇ ಶ್ರೇಷ್ಠ ಅಂತ ಶಾಸ್ತ್ರ ಹೇಳುತ್ತೆ. ಅದೇ ಶ್ರೇಷ್ಠ. ಉಳಿದ ಎಲ್ಲ ಉಪವಾಸಗಳಿಗೆ ಒಂದು ಹಂತದ ಮಾತ್ರ ಬೆಲೆ. ಆದರೆ ಏಕಾದಶಿಯ ಬಂದಾಗ ಯಾವ ಬೇರೆ ಉಪವಾಸಗಳು ಮಾಡಿದ್ರೂ ಪಾಪವೇ ಬರುತ್ತೆ. ನಿರಾಹಾರ ಉಪವಾಸ ಮಾಡಿದ್ರೆ ಮಾತ್ರ ಪುಣ್ಯ ಬರುತ್ತೆ. ಉಳಿದಿದ್ದಂತೆ ಏಕಾದಶಿ ನಾನು ಒಪ್ಪತ್ತು ಮಾಡ್ತೀನಿ, ಏಕಾದಶಿ ನಾನು ಕೇವಲ ದ್ರವ ಪದಾರ್ಥವನ್ನು ಸ್ವೀಕಾರ ಮಾಡ್ತೀನಿ, ಏಕಾದಶಿ ದಿವಸ ನಾನು ಅಕ್ಷರ ಲವಣ ವ್ರತ ಮಾಡ್ತೀನಿ, ಇದೆಲ್ಲ ಕೇಳಲ್ಲ. ಅದಿದೆ ಯಾರಿಗೆ ಅಂತಂದರೆ ಗರ್ಭಿಣಿ ಸ್ತ್ರೀಯರಿಗೆ, ಬಾಲಕರಿಗೆ, ವೃದ್ಧರಿಗೆ, ಅಂಥವರಿಗೆ ಉಪ್ಪು ಖಾರ ಎಲ್ಲ ಬಿಟ್ಟು ತಿನ್ನಬಹುದು ಅಂತ ಒಂದು ಪಕ್ಷ ಇದೆ. ಅದು ಸ್ವಲ್ಪ ಮಾತ್ರ, ಒಂದು ಹೊತ್ತು ಮಾತ್ರ ಅಂತ. ಅವರು ಅರ್ಧ ಉಪವಾಸ ಮಾಡಬೇಕು, ಅರ್ಧ ಮಾತ್ರ ಅವರಿಗೆ ದೇಹದ ಆರೋಗ್ಯಕ್ಕೆ ಸಮಸ್ಯೆ ಆಗದಷ್ಟು ಮಾತ್ರ ಸ್ವೀಕಾರ ಮಾಡಬೇಕು. ಅದು ಒಂದು ಬಗೆಯ ಉಪವಾಸವೇ, ಏಕಾದಶಿ ಉಪವಾಸದಲ್ಲೇ ಸೇರಿಕೊಳ್ಳುತ್ತೆ. ಆದರೆ ಉಳಿದವರೆಲ್ಲರೂ ಕೂಡ ಕಡ್ಡಾಯವಾಗಿ ಏಕಾದಶಿಯ ದಿವಸ ಒಂದು ತೊಟ್ಟು ನೀರನ್ನು ಕುಡಿಯುವಂತಿಲ್ಲ, ತೀರ್ಥಪ್ರಾಶನ ಮಾತ್ರ ಮತ್ತು ಆಚಮನ. ಆಮೇಲೆ ನೀರು ಕುಡಿಯೋ ಹಾಗಿಲ್ಲ, ಅನ್ನವನ್ನು ಸ್ವೀಕಾರ ಮಾಡೋ ಹಾಗಿಲ್ಲ, ಯಾವ ಪದಾರ್ಥವನ್ನು ಸ್ವೀಕಾರ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ನಿರಾಹಾರ ಉಪವಾಸ ಎಂಬುದಾಗಿ ಕರೀತಾರೆ. ಏಕಾದಶಿಯ ದಿವಸ ಹೀಗೆ ಮಾಡುವಂತಹ ಉಪವಾಸಕ್ಕೆ ಬಹಳ ಮಹತ್ವ ಇದೆ. ಮಹಾಭಾರತ ಅದನ್ನು ಹೇಳುತ್ತೆ. ಅಹಿಂಸಾ ಸತ್ಯವಚನಂ ದಾನಮಿಂದ್ರಿಯ ನಿಗ್ರಹ ಏತೇಭ್ಯೋ ಹಿ ಮಹಾರಾಜ ತಪೋ ನ ಅನಶನಾತ್ ಪರಂ ಅಂತ. ಈಗ ಅನೇಕ ಬಗೆಯ ಸತ್ಕರ್ಮಗಳಿದೆ. ಯಾವುದ್ಯಾವುದು? ಅಹಿಂಸಾ, ಯಾರಿಗೂ ಹಿಂಸೆ ಕೊಡದೇ ಬದುಕುದು, ಕೇವಲ ಸತ್ಯವನ್ನೇ ಹೇಳೋದು, ದಾನ ಇದ್ದದ್ದನ್ನೆಲ್ಲ ದಾನ ಮಾಡೋದು, ಇಂದ್ರಿಯ ನಿಗ್ರಹ, ಎಲ್ಲ ಇಂದ್ರಿಯಗಳನ್ನು ನಿಗ್ರಹ ಮಾಡೋದು, ಇವೆಲ್ಲ ಸದ್ಗುಣಗಳಿಗಿಂತ ಏತೇಭ್ಯೋ ಹಿ ಮಹಾರಾಜ ತಪೋ ನಾ ಅನಶನಾತ್ ಪರಂ ಅಂತ. ಏಕಾದಶಿ ದಿವಸ ಉಪವಾಸ ಮಾಡುವುದು ಇದೆಲ್ಲ ವಿಧವಾದ ಗುಣಗಳಿಗಿಂತ ಶ್ರೇಷ್ಠವಾದದ್ದು. ಇದೇ ನಿಜವಾದ ತಪಸ್ಸು, ಉಳಿದಿದ್ದು ಯಾವುದೂ ಅಲ್ಲ ಅಂತ. ಆದ್ದರಿಂದ ಏಕಾದಶಿ ಉಪವಾಸಕ್ಕೆ ಅಷ್ಟೊಂದು ಮಹತ್ವವನ್ನು ಮಹಾಭಾರತವೇ ನೀಡುತ್ತೆ. ಪಂಚಮ ವೇದ ಮಹಾಭಾರತ. ಇಂತಹ ಶ್ರೇಷ್ಠವಾದ ಉಪವಾಸ ಮಾಡೋದರಿಂದ ನಮಗೆ ಎಲ್ಲ ದೈಹಿಕವಾದ ಹಾಗೂ ಮಾನಸಿಕವಾದ ಶಕ್ತಿಯೂ ಕೂಡ ಇದರಿಂದ ಪ್ರಾಪ್ತವಾಗುತ್ತೆ, ಭಗವದ್ ಅನುಗ್ರಹ ಉಂಟಾಗುತ್ತೆ. ಪ್ರತಿಯೊಬ್ಬರೂ ಕೂಡ ಶ್ರದ್ಧೆಯಿಂದ ಏಕಾದಶಿಯ ದಿವಸ ಉಪವಾಸವನ್ನು ಮಾಡಿ ಧನ್ಯರಾಗಬೇಕು. ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.